ಜೈ ಶ್ರೀರಾಮ್. ವಿಜಯಪುರ ನಗರದಲ್ಲಿ ಶಿವಾಜಿ ಜಯಂತಿಯ ನಿಮಿತ್ತ ಹಿಂದೂ ಸಮಾವೇಶ ಮತ್ತು ಸಂಭಾಜಿ ಮಹಾರಾಜರ ಪುಸ್ತಕ ಪ್ರಕಟಣೆ ಎರಡೂ ಕಾರ್ಯಕ್ರಮ ಶಿವಾನುಭವ ಮಂಟಪ, ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹದ್ದು, ಸಾಯಂಕಾಲ 5 ಗಂಟೆಗೆ ಏರ್ಪಡಿಸಲಾಗಿದೆ. ತಾವೆಲ್ಲರೂ ಕೂಡ ಹಿಂದೂಗಳು ಒಟ್ಟಾಗಿ ಒಂದಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ವಿಜಯಪುರ ಅಂದ ತಕ್ಷಣನೇ ಶಿವಾಜಿಗೆ ಒಂದು ನೆಂಟಸ್ತಿಗೆ ಇದೆ, ಸೊ ಒಂದು ಸಂಬಂಧ ಇದೆ. ಅಫ್ಜಲ್ ಖಾನನ ವಧೆ, ಅಲ್ಲಿಂದ ಹೊರಟಂತಹ ಆ ಅಫ್ಜಲ್ ಖಾನ್ ವಧೆ ಮಾಡಿದಂತಹದ್ದು ಇದೆ. ಸೊ ವಿಜಯಪುರ ಸುಲ್ತಾನನನ್ನ ಮಣ್ಣು ಮುಚ್ಚಿದಂಥ ಆ ಪವಿತ್ರ ಪುಣ್ಯ ಕ್ಷೇತ್ರ, ಪಾದಾರ್ಪಣೆ ಮಾಡಿದಂಥ, ಓಡಾಡಿದಂಥ ಛತ್ರಪತಿ ಶಿವಾಜಿಯ ಸ್ಥಾನ ವಿಜಯಪುರ. ಸೊ ಅಲ್ಲಿ ಒಂದು ಹಿಂದೂ ಸಮಾವೇಶ ಅಂತಂದ್ರೆ ಇದೊಂದು ಹೆಮ್ಮೆಯ ವಿಷಯ. ಮತ್ತು ಛತ್ರಪತಿ ಶಿವಾಜಿಯವರ ಮಗ ಅತ್ಯಂತ ಶೂರ ವೀರ, ಸೋಲಿಲ್ಲದ ಸರದಾರ ಅಂತ ಹೇಳ್ಬೋದು. ಅಂಥ ಛತ್ರಪತಿ ಸಂಭಾಜಿ ಮಹಾರಾಜರ ಪುಸ್ತಕ ಬಿಡುಗಡೆ ಇನ್ನೂ ಅತ್ಯಂತ ಮಹತ್ವದ ಒಂದು ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂಗಳು ಭಾಗವಹಿಸಿ ನಾವು ಭಾರತವನ್ನ, ಹಿಂದುತ್ವವನ್ನ, ಹಿಂದೂ ಧರ್ಮವನ್ನ ಉಳಿಸುವಂತಹ ಶ್ರೇಷ್ಠ ಕಾರ್ಯವನ್ನ ಮಾಡೋಣ ಅಂತ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳಿ, ನಾನೂ ಭಾಗವಹಿಸ್ತಾ ಇದ್ದೇನೆ, ನೀವು ಬನ್ನಿ ಅಂತ ತಮಗೆ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.